Hi friends, welcome to my channel. So friends, ಇವತ್ತಿನ ನನ್ನ ವಿಡಿಯೋದಲ್ಲಿ nuggekayi gravy ಯಾವ ರೀತಿ ಮಾಡೋದು ಅಂತ ನಮ್ಮತ್ತೆ ತೋರಿಸ್ತಾ ಇದ್ದಾರೆ. ತುಂಬಾ ಈಸಿ ಇದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ಸಖತ್ತಾಗಿತ್ತು. ಸೊ ಈ ಮೆಥಡಲ್ಲೇ ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಇವಾಗ ನುಗ್ಗೆಕಾಯಿನ ಅದು ನಾರು ತೆಗೆದೇನೆ ನೀಟಾಗಿ ಕಟ್ ಮಾಡ್ಕೊಂಡಿದ್ದಾರೆ. ನಾರಿನ ಅಂಶನೇ ಹೋದ್ಮೇಲೆ ಅದರಲ್ಲಿ ಇನ್ನೇನು ಸಿಗುತ್ತೆ ಅಲ್ವಾ? ಸೊ ಹಂಗಾಗಿ ಅವ್ರು ಯಾವಾಗ್ಲೂ ಇದೇ ರೀತಿಯೇ ಕಟ್ ಮಾಡ್ಕೊಳ್ಳೋದು. ಸೊ ನಾರು ತೆಗಿದೇನೆ ನೀಟಾಗಿ ಕಟ್ ಮಾಡ್ಕೊಳ್ಬೇಕು, ನೀಟಾಗಿ ವಾಶ್ ಮಾಡಿ. ಈಗ ಮೊದಲಿಗೆ ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಸೊ ಈಗ ಫಸ್ಟು ಒಂದು ಕಡಾಯಿಗೆ ನುಗ್ಗೆಕಾಯಿ ಎಲ್ಲ ಕಟ್ ಮಾಡಿಕೊಂಡು ನೀರು ಹಾಕಿ ಅದಕ್ಕೆ ಎಷ್ಟು ಸಾಲ್ಟ್ ಬೇಕೋ ಅಷ್ಟನ್ನ ಹಾಕಿ ಬೇಯಿಸ್ಕೊಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ತೋರಿಸ್ತೀನಿ. 2 ಟೇಬಲ್ ಸ್ಪೂನ್ ಮೆಣಸು ತೊಗೊಂಡಿದ್ದಾರೆ, ಹಾಗೆ ಜೀರಿಗೆ 1 ಟೇಬಲ್ ಸ್ಪೂನು, ಹಾಗೆ ಚಕ್ಕೆ, ಹಾಗೆ ಸೋಂಕಾಳು, ಬ್ಯಾಡಗಿ ಮೆಣಸಿನ್ಕಾಯಿ, ಗರಂ ಮಸಾಲ, ಧನಿಯಾ ಪುಡಿ, ಹಾಗೆ ಮನೇಲೇ ವೆಜ್ಜಿಗೆ ಮಾಡ್ಕೊಳ್ಳೋಂಥ ಸಾಂಬಾರು ಪೌಡರ್ನ 1-2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದಾರೆ, ಟೊಮೆಟೊ, ಹಾಗೆ ಕಾಯಿ ಕೊತ್ತಂಬರಿ. ಸೊ ಇಲ್ಲಿ ಕಡಲೆ ಬೀಜ, ಕರಿಬೇವು, ಕೊತ್ತಂಬರಿ, ಶುಂಠಿ, ಹಾಗೆ ಬೆಳ್ಳುಳ್ಳಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ ಬೇಕಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದೇನು ಇಂಗ್ರೀಡಿಯೆಂಟ್ ಇದೆಯೋ ಇಷ್ಟಿದ್ದರೆ ಮಾತ್ರನೇ ಈ ಒಂದು ರೆಸಿಪಿ ಮಾಡೋದಕ್ಕಾಗೋದು. ಯಾವುದೊಂದು ಮಿಸ್ ಆದರೂ ಈ ಟೇಸ್ಟ್ನ ನೀವು ತೊಗೊಳೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇಷ್ಟು ಇಂಗ್ರೀಡಿಯೆಂಟ್ ಬೇಕಾಗುತ್ತೆ. ಫಸ್ಟ್ ಇವಾಗ ಕಡಾಯಿಗೆ ಆಯಿಲ್ ಹಾಕ್ಕೊಂಡು ಈಗ nuggekayi ಕೂಡ ಬೇಯಿಸಿದೆ ನೋಡಿ, ಎಷ್ಟು ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಬೆಂದಿರಬೇಕು. ಸೊ ಇಷ್ಟು ಇವಾಗ ಬೆಂದಿದೆ. ಸೊ ಈಗ ನಾನು ಕಡಾಯಿಲಿ ಏನೇನು ಹಾಕ್ಕೊಂಡಿದ್ದಾರೆ ಅಂತ ತೋರಿಸ್ತೀನಿ. ಈಗ ಜೀರಿಗೆ, ಸೋಂಪು ಕಾಳು, ಹಾಗೆ ಮೆಣಸು, ಏನೇನು ಹಾಕ್ಕೊಳ್ತಾರೆ ಅಂತ ಪ್ರತಿಯೊಂದು ನಾನು ಹೇಳ್ತೀನಿ, ಹಾಗೆ ತೋರಿಸಿದ್ದೀನಿ, ಸ್ಕಿಪ್ ಮಾಡಿದೆ ನೋಡಿ. ಸೊ ಸೋಂಪು ಕಾಳು ಹಾಗೆ ಜೀರಿಗೆನ ಎಣ್ಣೆಯಲ್ಲಿ ಇದು ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಮೆಣಸು ಕೂಡ, ಚಕ್ಕೆ ಎಲ್ಲನೂ ಸ್ಪೈಸಸ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಶುಂಠಿ ಹಾಗೆ ಬೆಳ್ಳುಳ್ಳಿನ ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಕರಿಬೇವು ಹಾಕ್ಕೊಳ್ಬೇಕು. ನೀಟಾಗಿ ಎರಡು ನೀಟಾಗಿ ರೋಸ್ಟ್ ಆಗಬೇಕು ಅಂತೇನಿಲ್ಲ, ಹಸಿ ಸ್ಮೆಲ್ ಹೋಗೋವರೆಗೂ ಕಲಿಸ್ಕೊಳ್ಳಿ. ನೆಕ್ಸ್ಟ್ ಬಂದು ಆನಿಯನ್ ಹಾಕ್ಕೊಳ್ತಾ ಇದ್ದಾರೆ. ಸೊ ನಾವು ಮಾಡ್ತಾ ಇರೋದು 5 ಮೆಂಬರ್ಸ್ಗೆ. ಸೊ ನಮ್ಗೆ ಎಷ್ಟು ಬೇಕು ಇಂಗ್ರೀಡಿಯೆಂಟು ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಬಂದು ಟೊಮೆಟೊನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಯಲ್ಲಿ ಹುರ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ಚಪಾತಿ, ಪೂರಿ ಹಾಗೆ ರೊಟ್ಟಿ ಎಲ್ಲನೂ ಮಾಡ್ಕೊಂಡು ತಿನ್ಬೋದು. ನೆಕ್ಸ್ಟ್ ಬಂದು ಅರಿಶಿನ ಹಾಕ್ಕೊಳ್ತಾ ಇದ್ದಾರೆ. ಅರಿಶಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇಷ್ಟೆಲ್ಲ ಹಾಕಿದ್ಮೇಲೆ ಇದು ತಣ್ಣಗಾಗಬೇಕು, ಓಕೆನಾ? ತಣ್ಣಗಾದ್ಮೇಲೆ ನೀವು ಇದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ಬೇಕು. ಇವಾಗ ಕಾಯಿ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬ್ಯಾಡಗಿ ಮೆಣಸಿನ್ಕಾಯಿ ಏನಿದೆ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಇದು ಸ್ವಲ್ಪ ಪೌಡರ್ ಮಾಡಿ ಹಾಕ್ಕೊಳ್ತಾ ಇದ್ದಾರೆ. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಇದ್ದರೆ ಹಾಗೆ ಹಾಕಿ ರುಬ್ಕೊಳ್ತೀರಲ್ಲ, ಅದು ನೀಟಾಗಿ ಏನು ಸಾಫ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ತಣ್ಣಗಾಗಲಿ ಅಂತ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದಾರೆ. ಸೊ ಇದು ತಣ್ಣಗಾದ್ಮೇಲೆ ನೀವು ಮಿಕ್ಸಿ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಬಂದು ಇಲ್ಲಿ ಕಡಲೆ ಬೀಜ ಹಾಕಬೇಕಾಗುತ್ತೆ. ಸೊ ಅದಕ್ಕೆ ಕಡಲೆ ಬೀಜ ಅಂತಾರೆ, ಶೇಂಗಾ ಬೀಜನೂ ಅಂತಾರೆ. ಸೊ ಇದನ್ನು ಹುರ್ಕೊಳ್ಬೇಕು. ಇದು ಒಂದು 3 ಟೇಬಲ್ ಸ್ಪೂನ್ ತೊಗೊಂಡಿದ್ದಾರೆ. ಸೊ ಇದು ಕೂಡ ಪೌಡರ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಕೊತ್ತಂಬರಿ ಕೂಡ ಆ್ಯಡ್ ಮಾಡೋದು ಮರ್ತ್ಬಿಟ್ಟಿದ್ರು, ಈಗ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಇದು ಪೌಡರ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಉಗುರು ಬೆಚ್ಚಗಾಗಿ ಅದನ್ನ ಹುರ್ಕೊಳ್ಬೇಕು ಕಡಲೆ ಬೀಜ. ಸೊ ಎರಡೂ ಪೇಸ್ಟು ಸಪ್ರೇಟಾಗಿ ಮಾಡ್ಕೊಳ್ಬೇಕು, ಎಲ್ಲನೂ ಒಂದರಲ್ಲೇ ಮಾಡ್ಕೊಳ್ಬಾರ್ದು. ಈಗ ನಮ್ಮ ಅತ್ತೆನೂ ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ ನೋಡಿ, ಸಪ್ರೇಟಾಗಿ ಇದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ಬೇಕು. ನೆಕ್ಸ್ಟು ಇಲ್ಲಿ ಗರಂ ಮಸಾಲ ಹಾಗೆ ಧನಿಯಾ ಪುಡಿ ಹಾಗೆ ವೆಜ್ಜಿಗೆ ಮಾಡ್ಕೊಂಡಿರ್ತೀರಲ್ಲ ನೀವು ಸಾಂಬಾರು ಪೌಡರ್ನ, ಅದನ್ನು 2 ಟೇಬಲ್ ಸ್ಪೂನ್ ತೊಗೊಂಡಿದ್ದಾರೆ. ಅದನ್ನು ಕೂಡ ಎಲ್ಲ ಪೌಡರ್ನು ಇದಕ್ಕೆ ಆ್ಯಡ್ ಮಾಡಿ ನೀಟಾಗಿ ಸ್ಮೂತಾಗಿ ಇರಬೇಕು ಪೇಸ್ಟು. ನಾವೆಷ್ಟು ಸ್ಮೂತಾಗಿ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಯಾವುದೇ ಅಡುಗೆ ಆಗಲಿ. ಸೊ ಇದು ಕೂಡ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಕಡಲೆ ಬೀಜ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ, ಇದು ಪೌಡರ್ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಜಸ್ಟ್ ಈ ರೀತಿ ರುಬ್ಕೊಂಡ್ಬಿಟ್ರೆ ಸಾಕು. ಈಗ ಕಂಪ್ಲೀಟಾಗಿ ಈ ಎರಡು ಇಂಗ್ರೀಡಿಯೆಂಟ್ ಕೂಡ ರೆಡಿಯಾಗಿದೆ. ಸೊ ನೀವು ನೋಡ್ಬೋದು ಪೌಡರ್ನ ಮಾಡ್ಕೊಂಡಿದ್ದಾರೆ, ಪೇಸ್ಟ್ ರೀತಿ ಮಾಡ್ಕೊಂಡಿಲ್ಲ ಕಡಲೆ ಬೀಜನ. ಸೊ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಬೇಕು. ಈಗ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೀನಿ. ಈಗ ಕಡಾಯಿಗೆ ಆಯಿಲ್ ಹಾಕ್ಕೊಂಡು ಅದು ಎಣ್ಣೆ ಕಾದ ನಂತರ ನೀವು ಸಾಸಿವೆ ಹಾಕ್ಕೊಳ್ಬೇಕು. ಅದು ಚಟಪಟ ಅಂತ ಸಿಡಿದ ಮೇಲೆ ನೀವು ನೆಕ್ಸ್ಟ್ ಇಂಗ್ರೀಡಿಯೆಂಟ್ನ ಹಾಕ್ಕೊಳ್ಬೇಕು. ಅದು ಸಿಡಿದೇನೆ ನೀವು ಹಾಕಿದ್ರೆ ಅದು ಕಹಿ ಕಹಿ ಬಂದ್ಬಿಡುತ್ತೆ. ಈಗ ಫ್ಲೇವರ್ಗೆ ಒಂದು ಪಲಾವ್ ಎಲೆ ಹಾಗೆ ಒಂದು ಚಕ್ಕೆ ಹಾಕ್ಕೊಳ್ತಿದ್ದಾರೆ, ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನೆಕ್ಸ್ಟು ಒಗ್ಗರಣೆಗೆ ಈರುಳ್ಳಿ ಮಿಸ್ ಮಾಡೋ ಹಾಗೆ ಇಲ್ಲ. ಸೊ ಈಗ ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಳ್ತಿದ್ದಾರೆ. ಇದು ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಳ್ಬೇಕು, ಜಾಸ್ತಿ ರೋಸ್ಟ್ ಮಾಡಬಾರ್ದು. ಈಗ ಸ್ವಲ್ಪ ಅರಿಶಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾರೆ. ಕರ್ಬೇವು ಕೂಡ ಹಾಕಿ ಒಗ್ಗರಣೆ ರೆಡಿ ಆಯಿತು. ನೆಕ್ಸ್ಟು ಇಲ್ಲಿ ಏನು ರುಬ್ಕೊಂಡಿದ್ರು ಪೇಸ್ಟ್ನ ಅದನ್ನು ಆ್ಯಡ್ ಮಾಡ್ತಿದ್ದಾರೆ. ಇದು ಯಾವ ರೀತಿ ಅಂದರೆ ಇದು ಹಸಿ ಸ್ಮೆಲ್ ಹೋಗಬೇಕು, ಅಷ್ಟು ಚೆನ್ನಾಗಿ ಅದು ಹಸಿ ಸ್ಮೆಲ್ ಹೋಗೋವರೆಗೂ ನೀವು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದಿ ಬಂದಮೇಲೆ ಕಲರ್ ಕೂಡ ಚೇಂಜ್ ಆಗುತ್ತೆ.
ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದಿ ಬಂದಿದೆ ಅಂತೇಳಿ, ಎಲ್ಲ ನೊರೆ ನೊರೆ ಆಗಿ ಮೇಲ್ ಬಂದಿದೆ. ಸೊ ನೆಕ್ಸ್ಟು ನಾವು ಕಡಲೆ ಬೀಜ ಅದನ್ನು ರುಬ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಇವಾಗ ಆ್ಯಡ್ ಮಾಡಬೇಕು. ಇದು ಆ್ಯಡ್ ಮಾಡಿದ್ಮೇಲೆ ನುಗ್ಗೆಕಾಯಿ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಯಾಕಂತಂದರೆ ನುಗ್ಗೆಕಾಯಿ ಈ ಮಸಾಲೆ ಎಲ್ಲನೂ ಅದಕ್ಕೆ ಸೆಟ್ ಆಗೋವರೆಗೂ ಸ್ವಲ್ಪ ಕುದಿಸ್ಕೊಳ್ಬೇಕು ಚೆನ್ನಾಗಿ. ಆ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬರುತ್ತೆ ನಾನು ಎಂಡಲ್ಲಿ ತೋರಿಸ್ತೀನಿ, ಸೊ ಸ್ಕಿಪ್ ಮಾಡದೆ ನೋಡಿ. ಓಕೆ, ಇವಾಗ ಫೈನಲ್ ಆಗಿ nuggekayi gravy ಕೂಡ ರೆಡಿ ಆಯಿತು. ನೀವು ನೋಡ್ತಾ ಇರ್ಬೋದು ಕಲರ್ ಕೂಡ ಚೇಂಜ್ ಆಯಿತು, ಕನ್ಸಿಸ್ಟೆನ್ಸಿ ಎಷ್ಟಾಗಿದೆ ಅಂತ ನೋಡ್ಬೋದು. ಸೊ ಇದು ಇನ್ನೂ ಡ್ರೈ ಕೂಡ ಮಾಡ್ಬೋದು. ನಾವು 5 ಮೆಂಬರ್ಸ್ಗೆ 2 ಟೈಮ್ಸ್ ಬೇಕಲ್ವಾ ಅಂತ ಹೇಳ್ಬಿಟ್ಟು 2 ಟೈಮ್ಸ್ಗೆ ಮಾಡ್ತಾ ಇರೋದು. ಸೊ ಆಫ್ಟರ್ನೂನು ನೈಟ್ ಎರಡಕ್ಕೂ ಆಗಬೇಕು 5 ಮೆಂಬರ್ಸ್ಗೆ. ಸೊ ಹಂಗಾಗಿ ಇಷ್ಟು ಕನ್ಸಿಸ್ಟೆನ್ಸಿ ನಾವು ಮಾಡ್ಕೊಂಡಿರೋದು. ಇದು ಇನ್ನೂ ನೀವು ಡ್ರೈ ಕೂಡ ಮಾಡ್ಬೋದು. ಈಗ 1 ಟೇಬಲ್ ಸ್ಪೂನ್ ತುಪ್ಪ ಕೂಡ ಆ್ಯಡ್ ಮಾಡ್ತಿದ್ದಾರೆ, ತುಂಬಾ ಟೇಸ್ಟ್ ಇರುತ್ತೆ. ಸೊ ಟೋಟಲಾಗಿ 2 ಟೇಬಲ್ ಸ್ಪೂನ್ ಕೂಡ ಆ್ಯಡ್ ಮಾಡಿದ್ದಾರೆ ತುಪ್ಪ. ತುಪ್ಪ ಹಾಕಿ ಒಂದು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಅದು ಚೆನ್ನಾಗಿ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಇವಾಗ ಕಲರ್ ಕೂಡ ನೋಡ್ತಾ ಇರ್ಬೋದು. ಈ ರೀತಿ ಬರಬೇಕು, ಈ ಟೇಸ್ಟ್ ಹೀಗೆ ಇರಬೇಕು ಅಂತಂದರೆ ಇದು ಯಾವ ರೀತಿ ಮೆಥಡ್ ಮಾಡಿದಾರೋ ಅದೇ ರೀತಿ ನೀವು ಮಾಡಬೇಕಾಗುತ್ತೆ. ರೈಸ್ಗೆ, ಚಪಾತಿಗೆ, ಪೂರಿಗೆ, ರೊಟ್ಟಿ, ನೀವು ಮುದ್ದೆ ಏನಾದರೂ ಮಾಡ್ಕೊಂಡು ತಿನ್ಬೋದು. ಎಲ್ಲ ಕಾಂಬಿನೇಷನ್ಗೂ ಇದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೇಮ್ ಇದು ಯಾವ ರೀತಿ ಟೇಸ್ಟ್ ಇತ್ತು ಅಂದರೆ ತಿನ್ನಬೇಕಾದ್ರೆ ಮದುವೆ ಮನೆಯಲ್ಲೆಲ್ಲ ಪನ್ನೀರ್ ಗ್ರೇವಿ, ಪನ್ನೀರ್ ಬಟರ್ ಮಸಾಲ ಇದೆಲ್ಲ ಹಾಕ್ತಾರಲ್ಲ, ಆ ಟೇಸ್ಟ್ ಬಂದಿತ್ತು. ತುಂಬಾ ಚೆನ್ನಾಗಿತ್ತು. ಮಿಸ್ ಮಾಡದೆ ಇಷ್ಟೇ ಇಂಗ್ರೀಡಿಯೆಂಟಲ್ಲಿ ಈ ಮೆಥಡಲ್ಲಿ ನೀವು ಕೂಡ ಟ್ರೈ ಮಾಡಿ ಯಾವ ರೀತಿ ಇತ್ತು ಅಂತ ನನಗೆ ಮಿಸ್ ಮಾಡದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ. ಈ ರೆಸಿಪಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ನಿಮ್ಮ ರಿಲೇಷನ್ಸ್ ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ರೆಸಿಪಿ ಕೂಡ ಅವರು ಕೂಡ ಮಾಡ್ಕೊಂಡು ತಿಂತಾರೆ. ಸೊ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟು ನಾನು ನಿಮಗೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. So thanks for watching. See in the next video. Bye.